ವಿಷಯದಲ್ಲಿ ಕೇಂದ್ರ ಸರ್ಕಾರ ಮತ್ತೊಮ್ಮೆ ಮಲತಾಯಿ ಧೋರಣೆ ತಾಳಿದೆ. ಯಾಕಂತಂದರೆ ಈಗ ಕೆಲವು ದಿನಗಳ ಹಿಂದೆ ಅತಿವೃಷ್ಟಿ ಮತ್ತು ನೆರೆಹಾವಳಿಯಿಂದ ಹಾನಿಯಾದಂಥ ಪ್ರದೇಶಕ್ಕೆ ಕೇಂದ್ರ ಸರ್ಕಾರ ಮುಂಗಡ ಹಣವನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಕರ್ನಾಟಕಕ್ಕೆ ಮುನ್ನೂರ ಎಂಬತ್ತೈದು ಕೋಟಿ ರೂಪಾಯಿ ಕೊಟ್ಟಿದೆ, ಮಹಾರಾಷ್ಟ್ರಕ್ಕೆ ಸಾವಿರದ ಐದುನೂರ ಐವತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ. ಇದು ಕೇಂದ್ರ ಸರ್ಕಾರ ತಾರತಮ್ಯ ನೀತಿ ಇದೆ. ಮತ್ತು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಒರೆಸ್ತಕ್ಕಂಥ ಏನು ಏನಿಂಥ ದ್ವೇಷದ ರಾಜಕಾರಣ ಇದೆಯಲ್ಲ, ಈ ದ್ವೇಷದ ರಾಜಕಾರಣವನ್ನು ರೈತರ ಹಿತದೃಷ್ಟಿಯಿಂದ ಬಿಡಬೇಕು ಅಂತೇಳಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಯಾಕಂತಂದರೆ ಇವತ್ತು ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ನಾಲ್ಕು ಜಿಲ್ಲೆಗಳು ಗುಲ್ಬರ್ಗ, ಯಾದಗಿರಿ, ರಾ ಬೀದರು ಮತ್ತು ಕಲಬುರಗಿ, ನಾಲ್ಕು ಜಿಲ್ಲೆಗಳಲ್ಲಿ ಏನಂತಂದರೆ ಸುಮಾರು ಹನ್ನೆರಡು ಲಕ್ಷ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಗುಲ್ಬರ್ಗ ಜಿಲ್ಲೆ ಒಂದರಲ್ಲಿ ಏನಂತಂದರೆ ಕೃಷಿ ಅಧಿಕಾರಿಗಳ ಮಾಹಿತಿ ಪ್ರಕಾರ ಐದುನೂರಿಂದ ಆರುನೂರು ಕೋಟಿ ರೂಪಾಯಿ ಹಾನಿಯಾಗಿದೆ. ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಹಾನಿಯಾದಾಗ ತನ್ನ ರಾಜಕೀಯ ನೀತಿಗಳನ್ನು ಕೇಂದ್ರ ಸರ್ಕಾರ ಬಿಟ್ಟು ಇವತ್ತು ರೈತರ ನೆರವಿಗೆ ಬರಬೇಕಾಗಿತ್ತು. ಆದರೆ ರೈತರ ನೆರವಿಗೆ ಕೇಂದ್ರ ಸರ್ಕಾರ ಬರ್ತಾ ಇಲ್ಲ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಇವತ್ತು B J P M L ಎಗಳಿದ್ದಾರೆ, ಬಸವರಾಜ್ ಮತ್ತಿಮಡು ಆಗಿರ್ಬೋದು, ಅವಿನಾಶ್ ಜಾಧವ್ ಆಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಶಶೀಲ್ ನಮೋಶಿಯವರಾಗಿರ್ಬೋದು, ಬಿ ಜೆ ಪಿ ಮುಖಂಡರಾಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಕೇಂದ್ರ ಸರ್ಕಾರ ವಿರುದ್ಧ ಯಾಕೆ ಮಾತಾಡ್ತಿಲ್ಲ ಅನ್ನುವಂಥ ಪ್ರಶ್ನೆ ಇದೆ. ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರಿ, ನಾವು ಸಹಿತ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತೀವಿ, ನೀವು ಸಹಿತ ರೈತರಿಗೆ ಮೋಸ ಮಾಡಬೇಡ್ರಿ ಅಂತೇಳಿ. ಆದ್ರೆ ಇವತ್ತು ರಾಜ್ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ಮಾತು ಯಾಕೆ ಆಡ್ತಾ ಇಲ್ಲ? ಅದಕ್ಕೆ ಇವತ್ತು ನಾನು ಬಿ ಜೆ ಪಿ ಮುಖಂಡ ಒತ್ತಾಯ ಮಾಡ್ತೀನಿ, ನಿದ್ದೆಯಿಂದ ಎದ್ದು ಬಂದು ಇವತ್ತು ರೈತರ ರಕ್ಷಣೆಗೆ ಬನ್ನಿ, ಇಲ್ಲ ಅಂತಂದ್ರೆ ನಾವು ಬಂದು ನಿಮ್ಮ ಮನೆ ಮುಂದೆ ಧರಣಿ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರದ ಅನ್ಯಾಯದ ವಿರುದ್ಧ ರಾಜ್ಯ ಸರ್ಕಾರ ಇವತ್ತು ಜಂಟಿ ಸಮಿತಿ ನೆಪ ಹೇಳದೆ ರೈತರಿಗೆ ಶೀಘ್ರದಲ್ಲಿ ಪರಿಹಾರ ಹಾಕಬೇಕು ಅಂತೇಳಿ ಒತ್ತಾಯ ಮಾಡಿ ನಾಲ್ಕನೇ ತಾರೀಕು ಏನಂತಂದ್ರೆ ರೈತ ಮುಖಂಡರ, ಸಾಮಾಜಿಕ ಸಂಘಟನೆಗಳ ಮತ್ತು ಕೃಷಿ ಕೂಲಿಕಾರರ ದುಂಡು ಮೇಜಿನ ಸಭೆಯನ್ನು ಕನ್ನಡ ಭವನದಲ್ಲಿ ಕರೆದಿದ್ದೀವಿ. ಅವತ್ತು ಹೋರಾಟದ ರೂಪುರೇಷೆಗಳನ್ನು ಮಾಡಿ ಜಿಲ್ಲೆಯಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡಲಿಕ್ಕೆ ತೀರ್ಮಾನ ಮಾಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ನಾವು ಅವರ ನಾವು ಅವರನ್ನ ಮೀಟ್ ಮಾಡಿದಾಗ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಇವತ್ತು ಪರಿಹಾರ ಕೊಡ್ಲಿಕ್ಕಾಗಿ ಮೀಸಲಿಟ್ಟಿದ್ದೀವಿ. ಒಂದು ಜಿಲ್ಲೆದ ವರದಿ ಬರಬೇಕಾಗಿದೆ, ಆ ವರದಿ ಬಂದ ಮೇಲೆ ಒಂದು ವಾರದೊಳಗೆ ಪರಿಹಾರ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬರೀ ಹೇಳಿಕೆ ಬೇಡ, ನಮಗೆ ಪರಿಹಾರ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾರೆ.
ಸರ್, ಈಗ ರಾಜ್ಯ ಸರ್ಕಾರದವರು ಇಪ್ಪತ್ತ ರೈತರಿಗೆ ಅಂತ.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ್ದು ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ನಿಯಮದನ್ವಯವಾಗಿ ರಾಜ್ಯ ಸರ್ಕಾರ ಪರಿಹಾರವನ್ನು ಕೊಟ್ಟು ಒಂದು ಹೆಚ್ಚುವರಿ ಪರಿಹಾರವನ್ನು ಕೊಡ್ತಾ ಇದೆ. ಒಂದು ಹೆಕ್ಟರ್ ಏನಂತಂದ್ರೆ ಹದಿನೇಳು ಅಂದ್ರೆ ಇರ್ತಕ್ಕಂಥ ಆರ್ಥಿಕ ಮೂಲಗಳನ್ನು ಕ್ರೋಢೀಕರಣ ಮಾಡಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ನಾವೇನು ರಾಜ್ಯ ಸರ್ಕಾರ ಶಬಾಷ್ಗಿರಿ ಕೊಡ್ತಾ ಇಲ್ಲ, ರಾಜ್ಯ ಸರ್ಕಾರ ಸಹಿತ ಪರಿಹಾರ ಕೊಡುವಲ್ಲಿ ವಿಳಂಬ ಮಾಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸಚಿವರು ಒತ್ತಾಯವನ್ನು ಮಾಡಿದ್ವಿ, ನಾವು ಕೃಷಿ ಸಚಿವರು ಒತ್ತಾಯ ಮಾಡಿದ್ವಿ, ಶೀಘ್ರದಲ್ಲಿ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ಪರಿಹಾರ ಕೊಡಲಿಕ್ಕೆ ಚರ್ಚೆಗಳು ನಡೆದಿದ್ದಾವೆ.
ಸರ್, ಅಂದ್ರೆ ಉತ್ತರ ಕರ್ನಾಟಕ
ಪಟ್ಟಿರ್ತಕ್ಕಂಥ ಯಾವುದೇ ದಾಖಲಾತಿಗಳಿಲ್ಲ. ನೀವು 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 ಹೇಳ್ತಕ್ಕಂಥದ್ದು ಅಧಿಕೃತ ಅಲ್ಲಲ್ಲ, ಅಧಿಕೃತವಾಗಿರ್ತಕ್ಕ ಅಲ್ಲ ಅಧಿ ಅಧಿ ಸರ್ ಕರೆಕ್ಟ್ ಅದ.
ದಾಖಲಾತಿ ಕೊಡ್ತೀನಿ ನಾನು, ದಾಖಲಾತಿ ಕೊಡ್ತೀನಿ ನಾನು, ನಾನೇ ಕೊಡ್ತೀನಿ ದಾಖಲಾತಿ. ಯಾವಾಗ ಬಿಡ್ರಿ, ನನ್ನ ದಾಖಲಾತಿ ಇಲ್ಲ ಮಾತಾಡಲ್ಲ.
ಅಧಿಕೃತವಾಗಿರ್ತಕ್ಕಂಥದ್ದನ್ನು ನೋಡಿ, ಅಧಿಕೃತವಾಗಿರ್ತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ ಬಂದಿರ್ತದೆ ಹೇಳಿದೀವಿ. ನಮ್ಮ ಡಿಮಾಂಡ್ ಏನಂತಂದ್ರೆ, ನೀವು ಬರೀ ಇಪ್ಪತ್ತೈದು ಸಾವಿರ ಹೇಳಕತ್ತೀರಿ, ಪ್ರತಿ ರೈತರಿಗೆ ಪರ್ ಹೆಕ್ಟರ್ ಐವತ್ತು ಸಾವಿರ ಕೊಡ್ಬೇಕಂತಿದೆ, ಒತ್ತಾಯ ಇದೆ ನಮ್ಮದು. ಆದ್ರೆ ಆದ್ರೆ ರಾಜ್ಯ ಸರ್ಕಾರ ಇತಿಮಿತಿಗಳನ್ನು ಕೊಡ್ತೇನೆ, ನಾವು ಮತ್ತೆ ಒತ್ತಾಯ ಮಾಡಿ ಐವತ್ತು ಸಾವಿರ ಕೊಡಬೇಕು ಅಂತೇಳಿ.
ಎನ್ ಡಿ ಆರ್ ಎಫ್ ಇಂದ ಏಳು
ಎನ್ ಡಿ ಆರ್ ಎಫ್ ನಿಯಮವನ್ನ ಸರಳೀಕರಣ ಮಾಡಿ ಕೇಂದ್ರ ಸರ್ ಕೇಂದ್ರ ಸರ್ಕಾರ ಹೊಸ ಆದೇಶ ಮಾಡಿ ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡ್ಬೇಕಂತ ಹೇಳಿದ್ವಿ ನಾವು. ಎನ್ ಡಿ ಆರ್ ಎಫ್ ಅವೈಜ್ಞಾನಿಕ ಇದೆ. ಈಗ
ಯಾವ್ದ್ರ ಸಲಿಂದ ಕಾಂಗ್ರೆಸ್ ಅವ್ರ ವಿರುದ್ಧ ಏನು ಹೋರಾಟ ಮಾಡ್ತೀರಿ ಏನಂತ ಯಾವಾಗ ಮಾಡ್ತೀರಿ?
ಮಾಡ್ತಾ ಇದೀವಲ್ಲ ಈಗ ಹೋರಾಟ ಮಾಡ್ತಾ ಇದೀವಿ ನೋಡಿ. ಇಲ್ಲಿ ಕಾಂಗ್ರೆಸ್ಸು ಬಿಜೆಪಿ ಅಂತಿಲ್ಲ, ನಾನು ಕಾಂಗ್ರೆಸ್ ಪಕ್ಷವಾಗಿದ್ರು ಸಹಿತ ನಾನು ರೈತರ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೀವಿ. ರೈತ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಬದ್ಧ ಇದೀವಿ. ನಾವು ನಾಲ್ಕನೇ ತಾರೀಕನ್ನ ಸಭೆ ಮಾಡಿ ದೊಡ್ಡ ಪ್ರಮಾಣ ಚಳವಳಿಯನ್ನು ಮಾಡ್ತೀವಿ.
ತಮ್ಮ ಹೆಸರು ಸರ್?
ಆ ಶೌಕತ್ತಲ್ಲಿ ಹಾಲು.